ಮಯಗಿಡುವ ಪಳ್ಳಿಕಟ್ಟೆ ಕಲ್ಲು ಮುಳ್ಳು ಸ್ವಾಮಿಯೇ ಸ್ವಾಮಿ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ.
ಶಬರಿಮಲಕ್ಕೆ ಕಾಲುಗ ಮೆತ್ತೆ ಅಯ್ಯಪ್ಪೋ ಅಯ್ಯಪ್ಪ ಶರಣಂ
ಎಲ್ಲರೂ ಚಪ್ಪಾಳೆ ಕೊಡ್ತಾ ಹಾಡಬೇಕು ನಮ್ಮ ಜೊತೆ.
ಶರಣಂ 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 ಅಯ್ಯಪ್ಪ.
ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ.
ಭಗವತಿ ಶರಣಂ ಭಗವಾನ್ ಶರಣಂ ಶರಣಂ ಅಯ್ಯಪ್ಪ.
ಕೈ ಎಲ್ಲರ ಕೈ ಮೇಲೆ. ಬಂದಿರುವಂತಹ ಎಲ್ಲರೂ ಕೂಡ ನಿಮ್ಮ ಎರಡು ಕೈಯನ್ನ ಮೇಲೆ ಮಾಡಬೇಕು. ಎಲ್ಲರೂ ಕೂಡ ಮಾತೆಲ್ಲ ನಿಗಲ ಎರಡು ಕೈ ಮಿತ್ತು ಮನ್ಪಡು. ಎಲ್ಲರೂ ಕೂಡ ಎರಡು ಕೈ ಮೇಲೆ ಹೋಗ್ಬೇಕು. ಸುಮ್ಮನೆ ಚಪ್ಪಾಳೆ ಕೊಡಿ. ಸೊ ನಮ್ಮೊಟ್ಟಿಗೆ ನೀವು ನಾನು ಹಾಡುವಂತಹ ಸಾಲನ್ನ ರಿಪೀಟ್ ಮಾಡಿದ್ರೆ ಆಯ್ತು. ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ.
ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ.
ಸ್ವಾಮಿಗೆ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ.
ಸ್ವಾಮಿಯ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ.
ಅಯ್ಯಪ್ಪ ಶರಣಂ ಸ್ವಾಮಿಗೆ ಶರಣಂ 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 ಅಯ್ಯಪ್ಪ.
ಅಯ್ಯಪ್ಪ ಶರಣಂ ಸ್ವಾಮಿಯ ಶರಣಂ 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 ಅಯ್ಯಪ್ಪ.
ಶರಣಂ ಶರಣಂ ಅಯ್ಯಪ್ಪ
ಸ್ವಾಮಿ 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 ಶರಣಂ ಅಯ್ಯಪ್ಪ.
ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಶರಣಂ ಶರಣಂ ಅಯ್ಯಪ್ಪ
ಸ್ವಾಮಿ ಶರಣಂ ಅಯ್ಯಪ್ಪ. ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ.
ಸ್ವಾಮಿ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಧನ್ಯವಾದಗಳು.
ಎಸ್, thank you. ಬಹಳಷ್ಟು ಅದ್ಭುತವಾದಂತಹ ಗೀತೆ, ವೀರಮಣಿಯವರ ಕಂಚಿನ ಕಂಠದಲ್ಲಿ ಮೂಡಿ ಬಂದಿದ್ದಂತಹ ಒಂದು ಗೀತೆ. ಯಾವುದೇ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳಿದ್ರೂ ಕೂಡ ಪ್ರತಿಯೊಂದು ವೇದಿಕೆಗೂ ಕೂಡ ಸೂಕ್ತವಾಗುವಂತಹ ಒಂದು ಗೀತೆ ಬಂಧುಗಳೇ. ಅಂತಹ ಒಂದು ಗೀತೆಯನ್ನು ವೇದಿಕೆಯಲ್ಲಿ ಹಾಡಿದ್ದಾರೆ. ಇನ್ನೇನು ಕೆಲ ದಿನಗಳ ನಂತರ ಆ ಕಲಿಯುಗ ವರದನನ್ನು ಕಾಣುವಂತಹ ಕಾಲಗಳು ಸನ್ನಿಹಿತವಾಗ್ತಾ ಇದೆ. ಸೊ ತುಂಬ ಜನ ಭಕ್ತರು ಆ ಕ್ಷೇತ್ರದತ್ತ ಸಾಗ್ತಾ ಇರ. ಎಲ್ರಿಗೂ ಕೂಡ ಆ ದೇವರು ಆ ಸನ್ಮಂಗಳನ್ನು ಉಂಟು ಮಾಡಲಿ ಅನ್ನುವಂಥ ಶುಭ ಹಾರೈಕೆಗಳೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಮುಂದಿನ ಒಂದು ಗೀತೆ, ಇದು ಕೂಡ ಆ ದೇವರ ಕುರಿತಾದಂಥ ಒಂದು ಗೀತೆ ಆದರೂ ಕೂಡ ಅದ್ರ ಜೊತೆಗೆ ಚಲನಚಿತ್ರ ಗೀತೆಗಳೊಂದಿಗೆ ಕೂಡ ಇದು ಬಹಳಷ್ಟು ಬೆರೆತೋಗಿದೆ. ಆ ಕಾರಣದಿಂದಾಗಿ ಆ ಒಂದು ಗೀತೆಯನ್ನ ವೇದಿಕೆಯಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ಮತ್ತೊಂದು ರಾಮನಾಮ ಸ್ಮರಣೆಯೊಂದಿಗೆ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಅಯೋಧ್ಯೆಯಲ್ಲಿ ನಮ್ಮೆಲ್ಲರ ಜೀವಿತ ಅವಧಿಯಲ್ಲಿ ಆ ಕ್ಷೇತ್ರದ ಒಂದು ಸ್ಥಾಪನೆ ಆಗಿದೆ ಅಂತ ಹೇಳಿದ್ರೆ, ಆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ನಮಗೆ ಹೆಮ್ಮೆ ಬಂಧುಗಳೇ. ಯಾವತ್ತಿಗೂ ಕೂಡ ನಾವು ಜೀವಂತವಾಗಿದ್ದಾಗ ನಮ್ಮ ಕಾಲಾವಧಿಯಲ್ಲಿ ಅಯೋಧ್ಯೆ ಮರು ನಿರ್ಮಾಣ ಆಯಿತು ಅನ್ನೋದು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಅಂತಹ ಒಂದು ಪರ್ವಕಾಲದಲ್ಲಿರುವಂತಹ ಸಂದರ್ಭದಲ್ಲಿ ಮತ್ತೊಂದು ಅದ್ಭುತವಾದಂತಹ ಗೀತೆಯೊಂದಿಗೆ ನಾವು ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ಗೀತೆಯನ್ನ ವೇದಿಕೆಯಲ್ಲಿ ಪ್ರಸ್ತುತಪಡಿಸ್ತಾ ಇರುವಂತಹ ಗಾಯಕ ವಿಶ್ವಾಸ್ ಮಂಗಳೂರು ಇವರನ್ನು ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳೊಂದಿಗೆ ವೇದಿಕೆಗೆ welcome ಮಾಡಿಕೊಂಡು ಸೊ ಗೀತೆಯನ್ನ ವೇದಿಕೆಯಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ.
Thank you.
Yes, thank you Mallika Matti ಅವರೇ, ಸೊಗಸಾದಂತಹ ಗೀತೆ. ಸೊ ಮುಂದಿನ ಒಂದು ಗೀತೆ, ಇದು ಕೂಡ ಸ್ವಲ್ಪ ದಿನಗಳ ಹಿಂದೆ ತುಂಬ ಟ್ರೆಂಡ್ ಆಗಿದ್ದಂಥ ಒಂದು ಗೀತೆ, ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಅಭಿನಯದ ಚಲನಚಿತ್ರದ ಒಂದು ಗೀತೆ. ಸೊ ಗೀತೆಯೊಂದಿಗೆ ವೇದಿಕೆಗೆ ಬರ್ತಾ ಇದ್ರೆ ನಮ್ಮ ಕಲಾ ತಂಡದ the captain of the ship Supreeth Safalga ಅವರನ್ನು welcome ಮಾಡ್ಕೊಳ್ತಾ ಇದ್ದೇವೆ. ಬಹುಶಃ ಚಂದನ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಇನಿದನಿ ಎನ್ನುವಂತಹ ಸಂಗೀತ ಕಾರ್ಯಕ್ರಮ ಜೊತೆಗೆ ಜೀ ಕನ್ನಡದ ಸರಿಗಮಪ ಮುಂತಾದ ವೇದಿಕೆಗಳಲ್ಲಿ ನಾವೆಲ್ಲರೂ ಕೂಡ ನೋಡಿರುವಂತಹ ಪ್ರತಿಭೆ. ಅದರ ಜೊತೆಗೆ the sensational of ನಮ್ಮ ಸ್ಟೇಜ್ಗಳಲ್ಲಿ ಬಹಳಷ್ಟು ಅದ್ಭುತವಾಗಿ ಹಾಡಬಲ್ಲಂತಹ ಒಬ್ಬ ಕಲಾವಿದ. ಬಹಳಷ್ಟು ಜನ ಕಬಡ್ಡಿ ಪ್ಲೇಯರ್ಸ್ ಇವರ ಪರಿಚಯ ಇರ್ಬೋದು. ಇವರು ಕೂಡ ಒಬ್ಬ ಕಬಡ್ಡಿ ಆಟಗಾರ. ಜೊತೆಗೆ ಕಬಡ್ಡಿ ಅಂಕಣದಲ್ಲಿ ಹಾಡಿದಂಥ ಗೀತೆಗಳು ಬಹಳಷ್ಟು ವೈರಲ್ ಆಗಿತ್ತು. ಅಥವಾ ಒಬ್ಬ ಗಾಯಕ ಕಲಾವಿದನೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಸೊ ಗೀತೆಯನ್ನು ವೇದಿಕೆಯಲ್ಲಿ ಪ್ರೆಸೆಂಟ್ ಮಾಡ್ತಿದ್ದೇವೆ. So hand over to you Supreeth Safaliga.
ಇದು 4ನೇ ವರ್ಷ ನನಗೆ ಈ ಒಂದು ಸುಂದರ ವೇದಿಕೆಯಲ್ಲಿ ಹಾಡುವಂಥ ಅವಕಾಶ ದೊರಕಿದೆ. 3 ವರ್ಷ ನಾನು ಬೇರೆ ಬೇರೆ ತಂಡದ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದೆ. ಈ ವರ್ಷ ನಿಮ್ಮದೇ ಒಂದು ಟೀಮನ್ನು ಇಟ್ಕೊಂಡು ಬನ್ನಿ, ಕಾರ್ಯಕ್ರಮ ಕೊಡಿ ಅಂತ ಹೇಳಿದರು. ಹಾಗಾಗಿ ನನ್ನ ತಂಡವನ್ನು ಕರ್ಕೊಂಡು ಬಂದಿದ್ದೇನೆ. ಸೊ 3 ವರ್ಷ ನನಗೆ ದೊರಕಂತಹ ಚಪ್ಪಾಳೆ, ಬೊಬ್ಬೆ, ವಿಸಿಲ್ ಮತ್ತು ನಮ್ಮ ಬಾಳೆಹೊನ್ನೂರಿನ ಒಂದು ಸ್ಪಿರಿಟ್ ಏನಿದೆ ಅದು ನನಗೆ ಇವತ್ತು ಮತ್ತೊಮ್ಮೆ ಕಾಣಬೇಕು, ನೋಡ್ಬೇಕಂತ ಆಸೆ. ಒಮ್ಮೆ ಜೋರಾಗಿ ಚಪ್ಪಾಳೆ, ಬೊಬ್ಬೆ, ವಿಸಿಲ್, ಇದು ಈ ಮೂರು ಕೂಡ ಬಂದ್ರೆ ನಮ್ಮ ಆರ್ಟಿಸ್ಟ್ಗಳಿಗೂ ಖುಷಿ ಆಗ್ತದೆ, ಹಾಗೆ ಹಾಡುವಂತ ನನಗೂ ಕೂಡ ಸ್ವಲ್ಪ ಎನರ್ಜಿ ಬರ್ತದೆ. ಮೊದಲಿಗೆ ನನ್ನ ಬಲಭಾಗದಲ್ಲಿರುವವರು ಚಪ್ಪಾಳೆ ಮಾತ್ರ ಕೊಡಬೇಕು, ಈ ಕಡೆ ಇದ್ದವರು ಸ್ವಲ್ಪ ಬೊಬ್ಬೆ ಹೊಡೆಯಿರಿ, ವಿಸಿಲ್ ಹೊಡೀರಿ. ಒಂದು ಕೆಲಸ ಮಾಡುವ, ಈಗ ನೀವು ವಿಸಿಲ್ ಎಂತ ಬೇಡ, ಈಗ ರೈಟ್ ಸೈಡಲ್ಲಿ ಕುಳಿತಿರುವವರೆಲ್ಲ ಒಮ್ಮೆ ಜೋರಾಗಿ ಚಪ್ಪಾಳೆ ಕೊಡಬೇಕು. 3 2 1, ಕಮಾನ್, ಸೂಪರ್. ಈಗ ನನ್ನ ಲೆಫ್ಟ್ ಸೈಡಲ್ಲಿರುವವರು ವಿಸಿಲ್ ಹೊಡಿತೀರಾ, ಬೊಬ್ಬೆ ಹೊಡಿತೀರಾ, ಯಾವ್ದಾಗ್ಬೋದು ನಿಮ್ಗೆ ಆಪ್ಷನ್? ಹಾ, ವಿಸಿಲ್ ಹೊಡೀರಿ. Okay, and 3 2 1, come on. ಹಾ ನೋಡಿ, ಈಗ ಮೂರನೇ ಕೆಲಸ ಏನಂದ್ರೆ ಇಬ್ಬರು ಕೂಡ, ಅಂದ್ರೆ ಎರಡು ಸೈಡ್ನವರು ಕೂಡ ಸೇರಿ ಚಪ್ಪಾಳೆ, ಬೊಬ್ಬೆ, ವಿಸಿಲ್ ಮೂರು ಕೂಡ ಒಟ್ಟಿಗೆ ಬಂದ್ರೆ ನಾವಿಲ್ಲಿ ಗೀತೆಯನ್ನ ಸ್ಟಾರ್ಟ್ ಮಾಡ್ತೇವೆ. Come on, 3 2 1, come on. ಬಲ್ಗಬಿದ ಬಲ್ಗಬಿ ಬಲ್ಲೆ ಬಲ್ಲೆ ಬಲ್ಗಬಿ ಹೇ ಬಿದ ಬಲ್ಗಬಿ ಬಲ್ಬಾದಿ ಬಲ್ಗಬಿ ಬಲ್ಗಬಿದ ಬಲ್ಗಬಿ ಬಲ್ಲೆ ಬಲ್ಲೆ ಬಲ್ಗಬಿ. ಒಂದ್ ನಿಮಿಷ. ಹಾ, ಈಗ ನೀವೆಲ್ಲ ನಿಲ್ಬೇಕು ಒಮ್ಮೆ. ನಾನು ಹಾಡಿ ಮುಗಿದು ಸ್ಟೇಜಿಗೆ ಹೋದ ನಂತರ ನೀವು ಡ್ಯಾನ್ಸ್ ಮಾಡ್ತೀರಿ, ಇಲ್ಲಾಂದ್ರೆ. ಹಾ, ಇವರಿಗೊಮ್ಮೆ ಜೋರಾಗಿ ಚಪ್ಪಾಳೆ ಕೊಡಿ. ಇಷ್ಟು ಜನರ ಮಧ್ಯದಲ್ಲಿ ನಿಂತು ಡ್ಯಾನ್ಸ್ ಮಾಡ್ಬೇಕಂದ್ರೆ. ಓಕೆ, ನಿಲ್ಲಿ ನಿಲ್ಲಿ, ಒಮ್ಮೆ ನಿಲ್ಲಿ. ಹೆಸರೇನು?
ಶಮಿಕಾ.
ಶಮಿಕಾ.
ಸಾನಿಕಾ.
ಓಕೆ
ಅಂಕಿತಾ.
ಓಕೆ, ಮೂರು ಜನರ ಹೆಸರು ಗೊತ್ತಾಯ್ತಲ್ಲ, ಒಮ್ಮೆ ಜೋರಾಗಿ ಚಪ್ಪಾಳೆ ಕೊಡಿ. ನಿಲ್ಲಿ ನಿಲ್ಲಿ, ಸೂಪರ್. ನಿಮಗೆ ಸ್ಪೆಷಲ್ ಸಾಂಗ್. ನೀವು ಕಂಪನಿ ಕೊಡ್ಲಿಕ್ಕೆ ಜನ ಬೇಕಾ ಯಾರಾದರೂ? ಸಾಕಲ್ಲ ಇಷ್ಟು? ನೋಡಿ, ಅವರು ಹೇಳ್ತಾ ಇರೋದು, ಅವರೊಮ್ಮೆ ಚಪ್ಪಾಳೆ ಕೊಟ್ಟರು ಸುಮ್ಮನೆ ಕೂತ್ಕೊಂಡ್ರಂತ. ಅವರಿಗೆ ಚಪ್ಪಾಳೆ ಬರ್ತಾನೆ ಇರಬೇಕು ಹಾಡು ಮುಗಿಯುವವರೆಗೆ. ಆದ ಕಾರಣ ನಿಮ್ಮ ಎರಡು ಕೈಗಳನ್ನ ಕೂಡ ಒಮ್ಮೆ ಮೇಲೆ ಮಾಡ್ಬೇಕು ಎಲ್ರು ಕೂಡ. ಕಮಾನ್ ಬಾಳೆಹೊನ್ನೂರು, ಚಪ್ಪಾಳೆ ಬಲ್ಲಿ, ಕಮಾನ್. நாட்டின் மன்னாகனே பொன்மகனே முத்தாயவானே இன்னும் சூரியனும் சந்திரனும் ಕಾலம் ಕತ್ತು ವಂಚ ರಕ್ಷಕನೇ
ವನಯವನೇ ಸಮರಗನೆ ಮನದಾನಿ ಕಾಂಡೆನೆ ಇಲ್ಲಗ ಪೋಯ್ ಪೋಯ್ ಸೌಂಡ್ ಲೈಟ್ ಸುಯ್ಯರಡ ಪನುವಾರು ಸೈ ಸೈ ಜೈ ಜೈ ಪೋಯ್ ಪೋಯ್ ಸೈ ಸೈ ಅಂತ. ಓಕೆ, ರೆಡಿ ಇರಲ್ಲ. Here we go. ಬೆಟ್ಟಗ ಬೋರದ ಪಿಲಿಕುಲು ನಲಿಪುನ ಪೊರ್ಲುತಿಯನ ಆಸೆದ ಕಣ್ಣುಡು ಬೋರದ ಪೊಣ್ಣುಲು ತೆಲಿಪುನ ಬರ್ಲುತಿಯನ ಉದಾಸದ ಬೆಟ್ಟಿಗೆ ಬೋರದ ಪಿಲಿಕುಲು ನಲಿಪುನ ಪೊರ್ಲುತಿಯನ ಆಸೆದ ಕಣ್ಣುಡು ಬೋರದ ಪೊಣ್ಣುಲು ತೆಲಿಪುನ ಬರ್ಲುತಿಯನ ಆಸೆದ ಕಣ್ಣುಡು ಬೋರದ ಪೊಣ್ಣುಲು ತೆಲಿಪುನ ಬರ್ಲುತಿಯನ ಆಸೆದ ಕಣ್ಣುಡು ಬೋರದ ಪೊಣ್ಣುಲು ತೆಲಿಪುನ ಬರ್ಲುತಿಯನ.
ಎಸ್, ಹಾಗೆ ಕಾರ್ಯಕ್ರಮದ ಕೊನೆಯ ಒಂದು ಗೀತೆಯನ್ನು ಹಾಡ್ತಿದ್ದೇವೆ. ಸೊ ಅದಕ್ಕಿಂತ ಮುಂಚೆ ನಮಗೆ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮನ ಮಾಡೋದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂತಹ ನಮ್ಮ ಸಮಿತಿಯ ಎಲ್ಲ ಸದಸ್ಯರಿಗೆ ನಾವು ವಿಶೇಷವಾದಂತಹ ಧನ್ಯವಾದಗಳನ್ನು ಸಮರ್ಪಿಸಿಕೊಂಡು ಕಾರ್ಯಕ್ರಮದ ಮುಂದಿನ ವಿವರಗಳಿಗಾಗಿ ಸೊ ದಯವಿಟ್ಟು ಅವರನ್ನು ಅತ್ಯಂತ ಪ್ರೀತಿಯಿಂದ ನಾವು ವೇದಿಕೆಗೆ ಬರಮಾಡಿಕೊಂಡು ಸೊ ಕಾರ್ಯಕ್ರಮವನ್ನು ಮುಂದುವರಿಸುವಂಥ ಜವಾಬ್ದಾರಿಯನ್ನು ಅವರಿಗೆ ಹಸ್ತಾಂತರಿಸ್ತಾ ಇದ್ದೇವೆ.
ಈ ದಿನದ ಈ ಒಂದು ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಮಗೆ ನೀಡಿ ನಮ್ಮನ್ನೆಲ್ಲ ತುಂಬಾ ಹರ್ಷಮುಕ್ತರನ್ನಾಗಿ ಮಾಡಿರುವಂತಹ ಪ್ರೀತ್ ಮೆಲೋಡೀಸ್ ಮಂಗಳೂರು ಈ ತಂಡದ ಎಲ್ಲ ಕಲಾವಿದರಿಗೆ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯ ಪರವಾಗಿ ಅನಂತನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಪೂಜಾ ಪ್ರಸಾದವನ್ನ ಅವರಿಗೆ ನೀಡಬೇಕು ಅಂತ ನಮ್ಮ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಕೆ.ಎಸ್. ಚಂದ್ಗಿರಿಯವರು, ಪೂರ್ವಾಧ್ಯಕ್ಷರಾಗಿರುವಂತಹ ಶ್ರೀಯುತ ಕೆ.ಎಸ್. ಹರೀಶ್ ರವರು ಹಾಗೂ ಉಪಾಧ್ಯಕ್ಷರಾಗಿರುವಂತಹ ಯಶವಂತ್ MS ಇವರನ್ನ ನಾನು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಪ್ರೀತ್ ಮೆಲೋಡೀಸ್ ಮಂಗಳೂರು ಈ ತಂಡದ ಸಾರಥ್ಯವನ್ನು ವಹಿಸಿರುವಂತಹ ಸುಪ್ರೀತ್ ಸಫಲಿಗ ಇವರನ್ನ ನಾನು ವೇದಿಕೆಗೆ ಪ್ರೀತಿಯಿಂದ ಬರ್ಮಾಡ್ಕೊಳ್ತಾ ಇದ್ದೇನೆ. ಈ ದಿನ ತಮ್ಮನ್ನೆಲ್ಲ ರಂಜಿಸಿರುವಂತಹ ಪ್ರೀತ್ ಮೆಲೋಡೀಸ್ನ ಸುಪ್ರೀತ್ ಸಫಲಿಗ ಇವರಿಗೆ ಪೂಜಾ ಪ್ರಸಾದವನ್ನ ನೀಡೋದ್ರ ಮೂಲಕ ಅವರಿಗೆ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯವರು ಗೌರವಿಸ್ತಾ ಇದ್ದೇವೆ. ಈ ಒಂದು ಗೌರವವನ್ನ ಸ್ವೀಕರಿಸಬೇಕು ಅಂತ ಸುಪ್ರೀತ್ ಇವರಿಗೆ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಚಂದ್ಗಿರಿಗೌಡರು, ಕೆ.ಎಸ್. ಹರೀಶ್ ರವರು ಪೂರ್ವಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿರುವಂತಹ ಯಶವಂತ್ MS ರವರು ಬಂದು ಈ ಒಂದು ಗೌರವವನ್ನ ನೀಡಬೇಕು, ಪೂಜಾ ಪ್ರಸಾದವನ್ನ ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇವೆ. ಅದೇ ರೀತಿ ಈ ತಂಡದ ಎಲ್ಲ ಕಲಾವಿದರು ಬಂದು ಈ ಒಂದು ಪೂಜಾ ಪ್ರಸಾದವನ್ನ ಸ್ವೀಕರಿಸಬೇಕು. ಮಲ್ಲಿಕಾ ಮಟ್ಟಿಯವರು ಬಂದು ಪೂಜಾ ಪ್ರಸಾದವನ್ನ ಸ್ವೀಕರಿಸಬೇಕು. ವಿಶ್ವಾಸ್ ಗುರುಪುರ, ಅಶ್ವಿನ್ ಪುತ್ತೂರು, ಪ್ರತಾಪ್ ಬನ್ನಂಜೆ, ಸಂದೇಶ್ ಪೆರ್ಡೂರು, ಸಂಗೀತ ಮತ್ತು ಪ್ರಜ್ವಲ್ ಆಚಾರ್ಯ ಇವರು ಕೂಡ ಬಂದು ಈ ಒಂದು ಪೂಜಾ ಪ್ರಸಾದವನ್ನ ಸ್ವೀಕರಿಸಬೇಕು. ಈ ಒಂದು ಉತ್ತಮ ಕಾರ್ಯಕ್ರಮವನ್ನ ನಮ್ಮ ಈ ಒಂದು ವೇದಿಕೆಯಲ್ಲಿ ನೀಡಿರುವಂತ ಎಲ್ಲ ಕಲಾವಿದರಿಗೆ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಬಾಳೆಹೊನ್ನೂರು ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೆ. ಇನ್ನು ಕೊನೆಯ ಒಂದು ಗೀತೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಮುಗಿತಾ ಇದೆ. ಕಲಾಭಿಮಾನಿಗಳೇ, ನಾಳೆ ರಾತ್ರಿ 8 ಗಂಟೆಗೆ ಸರಿಯಾಗಿ ಬಲೆ ತೆಲಿಪುಲೆ ತುಳು ಹಾಸ್ಯ ಕಾರಂಜಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಸಮಾಜ ರತ್ನ ಶ್ರೀ ಲೀಲಾಧರ ಶೆಟ್ಟಿ ಸಾರಥ್ಯದ ರಂಗತರಂಗ ಕಾಪು ಅರ್ಪಿಸುತ್ತಿರುವಂತ ತುಳು ಹಾಸ್ಯಮಯ ನಾಟಕ ಕುಟ್ಟಿಯಣ್ಣನ ಕುಟುಂಬ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಬಂಧುಗಳು, ಭಕ್ತಾಭಿಮಾನಿಗಳು ಆಗಮಿಸಿ ನಾಳೆ ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಾ, ಇದೀಗ ಕಾರ್ಯಕ್ರಮ ಮುಂದುವರಿತಾ ಇದೆ.
Yes, thank you Sunil sir, ಬಹಳಷ್ಟು ಅದ್ಭುತವಾಗಿ ಕಾರ್ಯಕ್ರಮವನ್ನು ಮುಂದುವರಿಸಿಕೊಟ್ಟಿದ್ದೀರಾ. ನಮ್ಮ ಕಲಾವಿದರ ಪರವಾಗಿ, ಕಲಾಭಿಮಾನಿಗಳ ಪರವಾಗಿ ನಮ್ಮೆಲ್ಲ ಅಧ್ಯಕ್ಷರುಗಳಿಗೂ, ಪೂರ್ವಾಧ್ಯಕ್ಷರುಗಳಿಗೂ ಹಾಗೂ ಸರ್ವ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸಿಕೊಳ್ತಾ ಇದ್ದೇವೆ. ನಾಳೆ ದಿನದ ಕಾರ್ಯಕ್ರಮ ರಂಗತರಂಗ ಕಾಪು ಅವರ ಕುಟ್ಟಣ್ಣನ ಕುಟುಂಬ ನಿಜವಾಗ್ಲೂ ಕೂಡ ಒಂದು ಅದ್ಭುತವಾದಂತಹ ನಾಟಕ, ಹಾಸ್ಯಮಯ ನಾಟಕ. ದಯವಿಟ್ಟು ಕುಟ್ಟಣ್ಣನ ಕುಟುಂಬಕ್ಕೆ ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬಂದು ವೀಕ್ಷಿಸಿ ಅನ್ನುವಂಥ ವಿನಂತಿಯನ್ನು ಮಾಡಿಕೊಂಡು, ಎಲ್ಲ ಕಲಾವಿದರಿಗೂ ಕೂಡ ಪ್ರೋತ್ಸಾಹ ನೀಡಿ ಅನ್ನುವಂಥ ವಿನಂತಿಯನ್ನು ಮಾಡಿಕೊಂಡು, ಪ್ರೀತ್ ಮೆಲೋಡೀಸ್ ಮಂಗಳೂರು ಅರ್ಪಿಸ್ತಾ ಇರುವಂತಹ ಸಂಗೀತ ರಸಮಂಜರಿ ಕಾರ್ಯಕ್ರಮದ ಕೊನೆಯ ಕೊನೆಯ ಗೀತೆಯನ್ನು ತಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. Here we go, Preeth Melodies Orchestra.
ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು.
Thank you.
Yes, thank you, thank you one and all. ಕಾನೂನಿನ ಚೌಕಟ್ಟಿನಲ್ಲಿ ಇದುವರೆಗೆ ಕಾರ್ಯಕ್ರಮನ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂತಹ ಆರಕ್ಷಕ ಠಾಣಾ ಸಿಬ್ಬಂದಿ ವರ್ಗ, ಅದರ ಜೊತೆಗೆ ಎಲ್ಲ ಅಧಿಕಾರಿಗಳ ವರ್ಗ, ಅದರ ಜೊತೆಗೆ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ರಿಜಿಸ್ಟರ್ಡ್, ಕಾರ್ಯಕ್ರಮಕ್ಕೆ ಅದ್ಭುತವಾದಂತಹ ಸೌಂಡ್ಸ್ ಅನ್ನು ಕೊಟ್ಟಂತಹ ರಾಜ್ ಸೌಂಡ್ಸ್ ಅಂಡ್ ಶಾಮಿಯಾನ, ಹಾಗೆ News Malnad ಹಾಗೂ ಎಲ್ಲ ಕಲಾಭಿಮಾನಿಗಳಿಗೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿಕೊಳ್ತಾ ಇದ್ದೇವೆ. Thank you one and all, thank you so much.